Hi hello friends, Abhilasha Aura ಚಾನಲ್ಗೆ ನಿಮಗೆ ಸ್ವಾಗತ. ಈ ದಿನ ಇವತ್ತು ನಾನು ನಿಮಗೊಂದು ಸಿಂಪಲ್ ಆದರೂ ಹೆಲ್ದಿಯಾಗಿರೋ ರೆಸಿಪಿ, ಅದು ಕೆಲವೇ ಕೆಲವು ಐಟಮ್ಸ್ನ ಯೂಸ್ ಮಾಡಿ ಮಾಡೋ ಅಂಥ ಮೆಂತ್ಯ ರೈಸ್. ರುಚಿ ಅಂತೂ ಸೂಪರ್ ಇರುತ್ತೆ ರೀ, ಟ್ರೈ ಮಾಡಿ ನೋಡಿರಿ. ಇದಕ್ಕೆ ಫಸ್ಟ್ ಮಿಕ್ಸಿ ಹಾಕ್ಕೋಬೇಕು. ಅದಕ್ಕೆ ಏನೇನು ಹಾಕ್ಕೋಬೇಕಂತ ನೋಡೋಣಂತ. ಒಂದು ನಾಲ್ಕು ಮೆಣಸಿನಕಾಳು, ಭಾಳಷ್ಟು ಕೊತ್ತಂಬರಿ ಹಾಕೋರಿ, ಕರಿಬೇವು ಹಾಕೋರಿ ಅಂದ್ರೆ ರುಚಿ ಮಸ್ತ್ ಇರುತ್ತೆ. ಒಂದು ನಾಲ್ಕು ಮೆಣಸು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಇಷ್ಟು ಒಂದು ಸ್ವಲ್ಪ ಬೇಕಂದ್ರೆ ಮಿಕ್ಸಿಗೆ ಹಾಕೊಳಕ್ಕೆ ಜೀರಿಗೆನೂ ಹಾಕ್ಕೊಬೋದು ರೀ. ಕರಿಬೇವು ಮಾತ್ರ ಭಾಳಷ್ಟು ಹಾಕ್ಕೊಳ್ರಿ. ಮಕ್ಕಳಂತೂ ಹೊರಗಡೆ ತಿನ್ನೋದೇ ಎಲ್ಲ ಹಿಂಗೆ ಮಿಕ್ಸಿಗೆ ಹಾಕಿ ಹಾಕಿದ್ರಾದರೂ ಅವ್ರ ಹೊಟ್ಟೆ ಒಳಗೆ ಹೋಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದನ್ನೆಲ್ಲದನ್ನು ಮಿಕ್ಸಿಗೆ ಹಾಕ್ಕೊಂಡು ಹುರಿಬ್ಯಾಡ್ರಿ ಇವನ್ನ, ಹಸಿವನ್ನ ಎಲ್ಲ ಮಿಕ್ಸಿಗೆ ಹಾಕ್ಕೊಂಬಿಡ್ರಿ. ಕರಿಬೇವು, ಕೊತ್ತಂಬರಿ, ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಂಬಿಡ್ರಿ ಇದ್ರಾಗ, ಅಂದ್ರೆ ಟೇಸ್ಟ್ ಮಸ್ತ್ ಬರುತ್ತೆ. ಹಾಕ್ಕೊಂಡು ಎಲ್ಲ ನುಣ್ಣಗೆ ರುಬ್ಕೊಂಬಿಡೋದು. ಮಕ್ಳು ಹಸಿಮೆಣ್ಸಿನ್ಕಾಯಿ ಆಮೇಲೆ ಕೊತ್ತಂಬರಿ ಕರಿಬೇವು ಎಲ್ಲ ತೆಗೆದು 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 ಇಟ್ಬಿಡ್ತಾರಲ್ರಿ, ಅದಕ್ಕೆ ಈ ಥರ ನಾವು ಹಾಕಿ ಬಿಟ್ರೆ ಅವ್ರು ಎತ್ತಿಡೋಕೆ ಏನೂ ಅವ್ರಿಗೆ ಆಪ್ಷನ್ನೇ ಇರೋಂಗಿಲ್ಲ ಅದಕ್ಕೆ. ಆಮೇಲೆ ನಾನು ಇವತ್ತು ಮಾಡ್ತಿರೋದು ಇಲ್ಲಿ ನೋಡಿರಿ, ಈ ಗ್ಲಾಸಲ್ಲೇ ಒಂದು ಗ್ಲಾಸ್ ಅಕ್ಕಿಲೇ ಮಾಡ್ತಾಯಿದ್ದೀನಿ ಇವತ್ತು ನಾನು. ಇದರ ಗ್ಲಾಸ್ಲೆ ಕರೆಕ್ಟ್ ಎರಡು ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಉದುರು ಉದುರು ಆಗಂಗಿಲ್ಲ, ಮೆತ್ತಗಾಗ್ಬಿಡ್ತೈತಿ, ತಿನ್ನೋಕೆ ಟೇಸ್ಟ್ ಇರೋಂಗಿಲ್ಲ. ಅದಕ್ಕೋಸ್ಕರ ಫಸ್ಟ್ ನಾವು ಸ್ಟವ್ ಆನ್ ಮಾಡ್ಕೊಳೋಣಂತ್ರಿ. ಇದನ್ನು ನಾವು ಡೈರೆಕ್ಟ್ ಕುಕ್ಕರ್ನಾಗ ಮಾಡಿಬಿಡೋಣಂತ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ. ಆಮೇಲೆ ನಾವು ಇದಕ್ಕೆ ಸಾಸಿವೆ ಹಾಕ್ಕೊಳೋದು ಬ್ಯಾಡ್ರಿ, ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಬಿಡೋಣ. ಆಮೇಲೆ ಮೆಂತ್ಯ ಕಾಳು ಇತ್ತಲ್ಲ, ಈಗ ಅದನ್ನು ಉಪಯೋಗಿಸ್ಬೇಕು. ಮೆಂತ್ಯ ಕಾಳು ಹಾಕ್ಬಿಡೋಣಂತ. ಮೆಂತ್ಯದ ಯೂಸಸ್ ಭಾಳ ಐತ್ರಿ, ಶುಗರ್ ಇದ್ದವ್ರಿಗಂತೂ ಭಾಳ ಚಲೋ ಮೆಂತ್ಯ ಕಾಳು. ಆಮೇಲೆ ಸ್ವಲ್ಪ ಮೆಂತ್ಯ ಕಾಳು ಇದ್ರಾಗ ಹಾಕಿದ್ರೆ ರೋಸ್ಟ್ ಆಗಿಬಿಡ್ತಾವೆ, ಕಹಿ ಬರಲ್ಲ. ಆಮೇಲೆ ನಾವು ರುಬ್ಬಿಟ್ಕೊಂಡಿರೋ ಅಂಥದ್ದೆಲ್ಲ ಮಸಾಲೆ ಹಾಕಿ, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅಕ್ಕಿ ಹಾಕ್ಬೇಕ್ರಿ. ಅಕ್ಕಿ ಹಾಕಿ ಸ ಇನ್ನೂ ಫ್ರೈ ಮಾಡಬೇಕು, ಅಂದ್ರೆ ಅನ್ನ ಉದುರುದ್ರಾಗಿ ಆಗುತ್ತೆ. ಸ್ವಲ್ಪ ಫ್ರೈ ಮಾಡಿದ ಮೇಲೆ ನಾವು ಇನ್ನೂ ಸ್ವಲ್ಪ ಎಲ್ಲ ಜಾರೊಳಗೆ ಮಿಕ್ಕಿರೋದು ಉಳ್ದಿರ್ತೈತಲ್ಲ, ಅದಕ್ಕೆ ನಾವು ನೀರು ಹಾಕ್ಕೊಂಡು ಎರಡು ಲೋಟ ಹಾಕ್ಕೋಬೇಕಂತ ಹೇಳಿನಲ್ರಿ, ಅದನ್ನು ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಬಿಡೋಣ, ವೇಸ್ಟ್ ಆಗಂಗಿಲ್ಲ ಅಂದ್ರೆ. ಸ್ವಲ್ಪ ಉಪ್ಪು ಹಾಕಿ ಟೇಸ್ಟ್ ನೋಡಿರಿ, ಹೆಂಗೆ ಉಪ್ಪು ಕರೆಕ್ಟ್ ಆಗಿತ್ತೋ ಇಲ್ಲೋ. ಕರೆಕ್ಟ್ ಆಗಿತ್ತಂದ್ರೆ ಓಕೆ, ಇಲ್ಲ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ರಿ. ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ವಿಸಿಲ್ ಹಾಕಿ ಇಟ್ಬಿಟ್ರೆ ಕರೆಕ್ಟ್ ಒಂದೇ ವಿಸಿಲ ಹೊಡೆಸ್ರಿ. ಜಾಸ್ತಿ ಹೊಡೆಸಿದ್ರೆ ಅನ್ನ ಮೆತ್ತಗಾಗ್ಬಿಡುತ್ತೆ, ಟೇಸ್ಟೇ ಇರೋಂಗಿಲ್ಲ. ಅದಕ್ಕೋಸ್ಕರ ಮೆಂತ್ಯ ಕಾಳನ್ನು ನಮ್ಗೆ ಐತ್ರಿ ಹಂಗೆ ತಿನ್ನೋಕೆ ಭಾಳ ಕಹಿ ಬರ್ತೈತಿ. ಅದಕ್ಕೆ ಈ ಥರ ಮಾಡಿದ್ರೆ ಅನ್ನ ಮಾಡ್ತೀವಲ್ಲ, ಅವಾಗ ಅದು ಏನೂ ಕಹಿನ ಬರಲ್ಲ. ನೋಡಿರಿ ಎಷ್ಟು ಚೆನ್ನಾಗಾಗೈತಿ, ಗ್ರೀನ್ ಗ್ರೀನಾಗಿ ಭಾಳ ಟೇಸ್ಟ್ ಇರುತ್ತೆ ರೀ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಶೇಂಗಾ ಪುಡಿ ಮತ್ತು ಹುಂಚಿ ಚಟ್ನಿ ಜೊತೆ ತಿಂದ್ರಂತೂ ಸೂಪರ್ ಟೇಸ್ಟ್ ರೀ ಇದು. ಟ್ರೈ ಮಾಡಿ ನೋಡಿರಿ ಹೆಂಗಾಗೈತಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ರಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.